ಛೆ. ಈ ಮಗ ಆಕಿ ಸಲುವಾಗಿ ನನ್ನ ಕೈ ಕೊಟ್ಟ, ನನ್ನ ಕೈ ಕೊಟ್ಕಾರ ಈಕಿನ ಮದ್ವೆ ಆಗ್ಯಾನಲ್ಲ ಇವ. ಇವನ್ ಹಂಗ ಬಿಡಂಗಿಲ್ಲ ನಾನು. ಇವನ್ ಮ್ಯಾಲ ಎಷ್ಟು ಆಸೆ ಕನಸ್ಕೊಂಡಿದ್ದೆ ನಾನು. ಎರಡು ವರ್ಷದಿಂದ ಇವನ್ ಸಲುವಾಗಿ ಕಾಯತ್ತ ನಾನು. ಆದ್ರೆ ಇವ ನಂಬರ್ ಬ್ಲಾಕ್ ಮಾಡ್ಕ್ಯಾರ ಸ್ವಿಚ್ ಆಫ್ ಮಾಡಿದಾನ. ಈಕೆ ಜೋಡಿ ಆರಾಮದ ನೀಲಿ. ಇಷ್ಟೆಲ್ಲ ಆಸ್ತಿ ಐತಿ, ನಾನು ಕೈ ಕೊಡ್ತೀನಿ ಏನ್ ಮಾಡ್ತಾ? ಛೆ, ಎಲ್ಲ ನಂದ ತಪ್ಪು. ನಾನಾರು ಏನ್ ತಪ್ಪು ಮಾಡಿದ್ದೆ? ಇಲ್ಲ, ಈ ಮಗನ ಸುಮ್ಮನೆ ಬಿಡಂಗಿಲ್ಲ ನಾನು. ನೋಡ್ಕೋತೇನೆ ನನ್ನ ಕೈ. ಛೆ. ಅಲ್ಲ, ನನ್ ಗೆಳತಿ ನನ್ಕಿನ ಚಂದದಾಳ, ಆಕಿಗೋಸ್ಕರ ನನ್ನ ಬಿಟ್ಟ ಎಂತ ಹುಚ್ಚ ನನ್ ಮಗ ಅದ ನೀವ. ಹ್ಮ್. ಛೆ, ಏನ್ ಮಾಡ್ಲಿ ನಾ ಈಗ? ಇವನ್ ಸಲುವಾಗಿ ಎಲ್ಲಾನು ಬಿಟ್ಟೆ ನಾನು.
ಪವಿ, ಪವಿ, ಇಲ್ಲದಿ?
ಹಾ ಚಂದ್ರಿ.
ಏನ್ ಮಾಡಕತ್ತಿ?
ಹಾ, ಏನಿಲ್ಲ ಆ, ಚಂದ್ರಿ.
ಹ್ಮ್.
ಅದೇನ್ ಗೊತ್ತನ?
ಹ್ಮ್.
ನಮ್ ಹುಡ್ಗ ಎಲ್ಲಿದಾನ ಅನ್ನೋದು ನಂಗೆ ಗೊತ್ತಾತ.
ಏಯವ್ವ, ಗೊತ್ತಾಯ್ತಾ? ಎಲ್ಲದನಂತ?
ಅದ ಟೈಮ್ ಬರ್ಲಿ, ನಿಂಗೆಲ್ಲ ಹೇಳ್ತೀನಿ ನಾನು.
ಇಂದ್ರಗಡ ಹೇಳ್ತಿ, ಹೀಗೆ ಹೇಳಿ ನನಗೆ ಬಹಳ ಖುಷಿ ಆಗತ್ತವ್ವ.
ಹ್ಮ್.
ಹ್ಮ್.
ಚಂದ್ರಿ, ನಾ ಹೇಳ್ತೀನಿ, ಸ್ವಲ್ಪ ಸಮಾಧಾನ ಇರ್ಲಿ.
ಲೇ, ನಿನ್ ಬಗ್ಗೆ ನನ್ನ ಬಾಳ ಕಾಳಜಿ ಕಣೆ.
ಹ್ಮ್, ಕಾಳಜಿ ಮಾಡಾಕ ಬೇಕಲಾ?
ಹ್ಮ್. ನಿನ್ನ ಹಳ್ಳಿಲವರ್ ಸಿಕ್ಕಾನಂದ್ರೆ ನನಗೆ ಎಷ್ಟು ಚಂದ ಐತಿ ಗೊತ್ತಾ? ನನ್ನ ಮನಿಗ್ ಬಂದ್ ಬಳಕ ನಿನ್ನ ಭಾಗ್ಯ ಸಿಕ್ತಂಗೈತಲ್ಲ ಯವ್ವ. ಹ್ಮ್.
ನಿನ್ನ ಮನಿಗ್ ಬಂದ್ ನನಗ ದಿಕ್ ತೋರ್ಸ್ದಂಗ ಆಗೈತಿ.
ನನಗ ಬಾಳ ಖುಷಿ ಐತ್ ನೋಡು.
ಹ್ಮ್.
ನೀ ಸೀದಾ ಹೇಳ್ತೀನಿ ನಿನಗ, ನೀ ಅವನಿಗೆ ಲಗ್ನ ಆಗ್ಬೇಕು.
ಹ್ಮ್. ಹ್ಮ್.
ಹ್ಮ್.
ನೀ ಆಗ್ಬೇಡ ಅಂದ್ರೆ ಬಿಡಲ್ಲ ನಾನು. ನೋಡ ಚಂದ್ರಿ, ಏನ್ ಬೇಕಾದಾಗ್ಲಿ ನಾವಾಗ ಮದ್ವೆ ಆಗಕ್ಕೆ.
ಅವನಿಗೆ ಆದ್ರೆ ನನಗೂ ಬಹಳ ಖುಷಿ.
ಹ್ಮ್.
ನಾಲ್ಕು ಮಕ್ಕಳ ಹಿಡಿಬೇಕು ನೀ.
ನಾಲ್ಕು ಎಂಟು ಮಕ್ಕ ಹಡ್ದಿಂತು. ಚಂದ್ರಿ, ಎಲ್ಲಿ ಹೋದ್ರ ನಿಮ್ಮ ಯಜಮಾನ್ರ?
ನಮ್ಮ ಯಜಮಾನ್ರು ಇಲ್ಲೇ ಸ್ವಲ್ಪ ಕಳ್ಸಿ, ನಿನಗ ಬಿಸಿ ಬಿಸಿ ಅಡಿಗೆ ಮಾಡ್ಸಕ್ಕಂತೇಳಿ ಒಂದ್ ಸ್ವಲ್ಪ ತತ್ತಿ ತೊಂಬ ಅಂತೇಳಿ ಅಂಗಡಿ ಕಳ್ಸಿನಿ.
ಹ್ಮ್. ಹ್ಮ್.
ಪವಿ, ನೀ ಬಾಳ ಸುಸ್ತಾದಂಗ ಕಾಣ್ತಿ, ಒಂದ್ ಸ್ವಲ್ಪ ನೀ ಜಳಕ ಮಾಡು, ನಾ ಅಡಿಗೆ ರೆಡಿ ಮಾಡ್ಕೊಂಡ್ ಬರ್ತೀನಿ. ನನ್ನ ಗಂಡ ಬಂದಂಗ ಕಾಣ್ತಾನ, ತತ್ತಿ ತಂದಿರ್ತಾನ.
ಹಾ, ಆಯ್ತು.
ಹ್ಮ್, ಬಾಳ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ, ಬಾಳ ಖುಷಿ ಇರು ಇವತ್ತ.
ಇಲ್ಲ.
ಹ್ಮ್.
ಹ್ಮ್, ಖುಷಿ ಖುಷಿ. ಹ್ಮ್, ನನ್ನ ಜೀವಕ್ಕನ ಬೆಂಕಿ ಬಿದ್ದಂಗ ಆಗೈತಿ, ಹಿನ್ನೆಲೆ ಖುಷಿ.
ಬಾ ಚಂದ್ರಿ, ಏ ಚಂದ್ರಿ, ಚಂದ್ರಿ,
ಏನ ನನ್ ನಂಬರ್ ಬ್ಲಾಕ್ ಮಾಡ್ತೀನಿ? ಎರಡ್ ವರ್ಷ ಆತ ನಾನ್ ನಿನ್ ದಾರಿ ಕಾಯಕ, ನನಗ ಮೋಸ ಮಾಡ್ತಿ? ಏನ್ ಮಾಡಿದ್ದೆ ನಾನು ನಿಂಗ? ಮೋಸ ಮಾಡೋದಲ್ದ ಈಗ ಹೆಂಡ್ತಿ ಮತ್ತ ಮಗ. ನಾ ಏನ್ ಮಾಡಿದ್ದೀನಿ ನಿಂಗ ಹೇಳ? ಏನ್ ಮಾಡಿದ್ದೀನಿ ನಾನು ನಿಂಗ ಹೇಳ? ಯಾಕೆ ಹಿಂಗ್ ಮಾಡಿದೀನಿ ನಂಗ? ನಿನಗ ಕೇಳತ್ತೇನಿ, ಹೇಳ.
ನೋಡ್ ಪವಿ, ನಾನು ಹೆಂಡತಿ ಬರ್ತಾಳ, ಸರಿ ನಾ ಹೋಗ್ತೀನಿ.
ಇಲ್ಲ, ನೀ ಯಾಕ್ ನನಗ್ ಮೋಸ ಮಾಡಿದಿ? ಎಷ್ಟ್ ನಂಬಿದ್ನಲ್ಲ ನಿನ್ನ, ಅದು ನನ್ ಗೆಳತಿನ ಲಗ್ನ ಆಗಿ. ಹೇಳ, ಯಾಕ್ ಮೋಸ ಮಾಡಿದೀನಿ ನಂಗ?
ಪವಿ, ನಾನು ನನ್ನ ಮಾತು ಕೇಳು, ನಾನು ಹೆಂಡತಿ ಬರ್ತಾಳ ಸರಿ.
ಹೇಳಂದೆ. ಇಲ್ಲ, ನನಗ್ ಗೊತ್ತಿಲ್ಲ. ಅಕ್ಕಿ ಬರ್ಲಿ, ಅಕ್ಕಿಗೆಲ್ಲ ಗೊತ್ತಾಗ್ಲಿ. ಹೇಳೀಗ
ರೀ ಕರೆದ್ರಿ? ಯಾಕೆ ಏನಾಯ್ತು ರೀ? ಕರೆದ್ರಿ? ಏ ಶಿರ್ಷ,
ಏನಿವ?
ಅಪ್ಪ ಕರೆದಲ್ಲ, ಎಲ್ಲೇನ?
ಅಪ್ಪ ಅಲ್ಲೇ ಒಳಗ್ ಹೋಗ್ಯಾನಲ್ಲ.
ಹ್ಮ್, ಒಳಗ ಏನ ಹೊರಗೆ ಕರೆದಂಗಾಯ್ತು.
ಹ್ಮ್. ಏ ಒಳಗ್ ಹೋಗ್ಯಾನ ನೋಡವ, ಒಳಗ್ ಕರ್ಕೊಂತ ಹೋಗ್ಯಾನ.
ಐದ್ರ ಬಾಯ ಮಣ್ಣು ಒಳಗೆ ಅದಾನ
ಹ್ಮ್.
ಹೇಳ, ಯಾಕ್ ಮೋಸ ಮಾಡಿದೀನಿ ನಂಗ? ನಿನಗ ಕೇಳಕತ್ತೀನಿ, ಹೇಳಂದೆ.
ನೋಡ್ ಪವಿ, ನನ್ನ ಹೆಂಡತಿ ಬರ್ತಾಳ ಬಿಡು.
ಅಕ್ಕಿ ಬರ್ಲಿ ನೋಡ. ಸೂರಿ ನಿಂತ್ಕೋ ನಿಂತ್ಕೋ, ನಂಗ್ ಸುಣ್ಣ ಸಿಟ್ಟು ಬರ್ಸಕ್ ಬೇಡ.
ಬಿಡು, ನಾ ಹೋಗ್ತೀನಿ.
ಹೇಳಿ ಹೇಳ, ಯಾಕ್ ಮೋಸ ಮಾಡಿದೀನಿ ನೀನ?
ಅದೆಲ್ಲ ಗೊತ್ತಿಲ್ಲ, ಸರಿ ನಾ ಹೋಗ್ತೀನಿ ಸರಿ, ನಾ ಹೋಗ್ತೀನಿ ಸರಿ.
ಸೂರಿ ಇನ್ನು ಕೇಳಿ ಸೂರಿ. ಛೆ.
ರೀ. ಎಲ್ಲಿ ಹೋಗಿದ್ರಿ?
ಏ ಇಲ್ಲೇ ಒಳಗೆ ಕಿಚನ್ ಆಗಿದ್ದೆ.
ನೀವು ಒದರ್ದ್ರಿ, ನಾ ಹೊರಗೆ ಹೋದೆ.
ಹಾ ಹೌದಾ?
ಹ್ಮ್,
ಅದು ತಂದಿನ ಮತ್ತ ಮಾಡು.
ಇವು ತತ್ತಿ ತಂದಿರಿ?
ಹ್ಮ್, ಕೊತ್ತಂಬರಿ ಎಲ್ಲ ಅವ.
ಕೊತ್ತಂಬರಿ ತಂದಿರಿ ಏನು? ಬಾಳ್ ಚಲೋ ಮಾಡಿದ್ರಿ.
ಹ್ಮ್
ನನ್ ಗೆಳತಿ ತತ್ತಿ ಅಂದ್ರೆ ಬಾಳ ಇಷ್ಟ. ನಾ ತತ್ತಿ ಮಾಡ್ತೀನಿ ರೀ.
ಹಾ ಜಲ್ದಿ ಮಾಡು.
ಹಾ, ಪಟ ಪಟ ಊಟ ಮಾಡಿಸ್ಬಿಡ್ತೀನಿ. ಬಾಳ ತತ್ತಿದ್ಲು ಆಕಿ ಜಳಕ ಕಳ್ಸಿನಿ
ಮಪ್ಪ ಏನಾಗೈತಿ ಹಿಂಗ ಯಾಕೆ ಕುಂತ ನೀವು?
ನನ್ನ ಮಗ ಯಾಕೆ ಹಿಂಗೆ ನೋಡತ್ತ ನನ್ನ ಮಗ ಯಾವ?
ಇಷ್ಟು ದಿವಸ ಸುದ್ದಿದ್ದ ಅಕ್ಕಿ ಬರಾಗಿಂದ ಹಿಂಗ ಮಾಡಾತನಂದ್ರ ಏನು ಬ್ಯಾಟ್ನ ಐತಿ, ಬ್ಯಾರಲ್ದ ನೀರ್ ಬಿದ್ದಂಗ ಮಾಡಾತನ ಮಗ.
ರೀ. ನಮ್ಮ ಗೆಳತಿ ಜಳಕ ಮಾಡೋದಾಯ್ತು, ನೀವು ಬರೀ ಜಳಕ ಮಾಡಕತ್ತೀರಿ.
ಹಾ ಹಾ ಮಾಡ್ತೀನಿ.
ಹಾ ಬರ್ರಿ ಶೀರ್ಷ, ಕಳ್ಸ ನಿಮ್ಮ ಅಪ್ಪ.
ಓ ಹಾ ಬರ್ತೀನಿವ. ಯಪ್ಪ ನಡಿ,
ನೀ ಮಾಡಿರ?
ಮಾಡ್ತೀನಿ ತಗೋ ನಾನು.
ಹ್ಮ್ ಹಾ
ಯಪ್ಪ ಬಾಯ್ಲಿ ಒಂದ್ ಮಾತು ಕೇಳ್ತೀನಿ. ಬಾಯ್ಲಿ
ಯಾಕಪ್ಪ?
ಹಿಂಗ್ಯಾಕಪ್ಪ ಸುತ್ರೋಗ್ ಬಡ್ದಾರ್ಗತಿ ಹಿಂಗ್ಯಾಕ್ ನಡ್ಗಾತಿ?
ಏ ಇಲ್ಲ, ಏನೂ ಆಗಿಲ್ಲ.
ಏ ಮಾತಾಡೋ ಲಕ್ಷಣ ಮ್ಯಾಗ ಗೊತ್ತಾಕತಿ. ಏನ್ ಹೇಳಪ್ಪ?
ಏ ಏನಿಲ್ಲ ಲೇ.
ಏನೂ ಇಲ್ಲ ಮಗನ, ಕಿತಿಪಿ ಏನ್ ಮಾಡಿ ಕಂಡು ಹಿಡಿದ ಹಿಡಿತೀನಿ.
ಹ್ಮ್ ಯಾಕೆ ನಡೀತಿ ಸುಮ್ಕೊಂಡ್ರಲ್ಲೇ?
ಯಾಕೆ ಹೇಳ, ಯಾಕಂತ ಕೇಳ.
ಯಾಕ?
ನಾ ನಿನ್ನ ಹೊಟ್ಟೆ ಹುಟ್ಟಿನಿ.
ಹೌದಾ?
ಹ್ಮ್
ಮುಚ್ಕೊಂಡ್ ಜಾಗ ಮಾಡವು ಬಾ.
ಹ್ಮ್ ನಿನ್ನ ಕಿತ್ತಿ ಬೈತಿ, ನಿನ್ನ ಬಿಡಂಗಿಲ್ಲ ನಿನ್ನ.
ಏನೇನ ಮಾತಾಡ್ತಾನ ಮಗ. ಅದೇ ಅಲೇ.
ಅವನ ಕೈಲಿ ಬಿಸ್ಕಿಟ್ ಐತಿ ಬಾ ನಿಂದು.
ಅಯ್ಯೋ ಹ್ಮ್ ಗೆಳತಿ ಬಂದಾಳ ಅಂತೇಳಿ ಬಟ್ಟಿ ಬರೀ ಎಲ್ಲ ಹೋಗೋದಕ್ಕೆ ಸುದ್ದಿ ಮಾಡೀನಿ.
ಯವ್ವ ಏನ್ ಮಾಡತ್ತಿ
ಹ್ಮ್ ಏನಿಲ್ಲ, ಬಟ್ಟಿ ಒಣಗ್ಸಾಕತ್ತೀನಿ, ಹೇಳು.
ಯವ್ವ?
ಹ್ಮ್
ಆಕಿ ನಿನ್ ಗೆಳತಿ ಬಂದಾಗಿಂದ ಅಪ್ಪ ಬ್ಯಾರೆ ಒಂದ್ ತರನ ಅದ ನೋಡ್ಬೆ.
ಹ್ಮ್ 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 ಯಾಕ
ಯಾಕ ನೋವ ನನಗೂ
ಏ ನನ್ನ ಭಾರ ಏನಾರ ತಿಳ್ಕೊತಿಲ್ಲ ದೇವ್ರಂತ ಮನುಷ್ಯಾಗ.
ಹ್ಮ್ ಹೋಗಿ ಏನ್ರ ಮಾಡ್ಕೊಂತ ಹೋಗತ್ತಗ.
ಹ್ಮ್ ತಂದದಿ ತೋನಿ
ಹ್ಮ್ ಬರೀ ಇಟ್ಟಿಟ್ಕ ಬಡಿಯುದ ಹೇಳಾಕ್ ಬಂದ್ರ.
ಏನು ಒಂದು ಗೊತ್ತಾಗಲ್ಲ, ಏನಾರ ತಿಳ್ಕೊಂಡ್ಬಿಡ್ತೀರಿ. ನನ್ನ ಸಣ್ಣ ಹಾಕಿದ್ದಾಗ್ಲಿಂದ ಹಿಡ್ಕೊಂಡು ಗೆಳತಾಳಕಿ ರೀ. ಏನಂದ್ರಿ?
ಏನು
ಅದೇ ನನಗೆ ಗೆಳತಿ ಒಂದರ ತೋಟ ನೋಡ್ತೀನಿ ಅಂದಳ, ಜರ ಹೋಗ್ಬರ.
ತೋಟ ನೋಡ್ತಾ ಆತ?
ಹ್ಞೂ ರೀ.
ಏ ಕರ್ಕೊಂಡವ್ರಿ.
ಇಲ್ಲ ನೀವು ಬರ್ಬೇಕ್ರಿ.
ಏ ನನ್ನ ಕೆಲ್ಸದ ನಾಯಕ್ ಬರ್ಲಿ.
ಹಂಗಿಲ್ಲ, ಎಲ್ಲಾರು ಹೋಗಿ ತೋಟ ನೋಡ್ಕೊಂಡು ಅಲ್ಲೇ ತಿರುಗಾಡಿ ಸುತ್ತಾಡಿ ಬರಮ್ರಿ.
ಏ ಶಿರ್ಷ ಕರ್ಕೊಂಡ್ ಹೋಗು, ಶಿರ್ಷ ಬರ್ತಾನ.
ಶಿರ್ಷ ಹೇಳ ನಿಮ್ಮ ಅಪ್ಪಗ.
ನನ್ನ ಜೊತೆ ಬರ್ಲಕ್ಕಿ ನಿನ್ನ ಜೊತೆ ಅಟ್ಟ ಬರ್ತಾ.
ಏ ಏನು ನೀವೇ ಹೋಗ್ಬರ್ರಿ, ನಾ ಬರಲ್ಲ.
ಶಿರ್ಷ ಹೇಳಿದ್ ಕೇಳು, ಎಲ್ಲಾರು ಹೋದ್ರೆ ಒಂದರ ಮನಸ್ಸು ಬರ್ತಾಳ.
ಹೋಗಪ್ಪ ಅಣ್ಣ, ಹೋಗಪ್ಪ ನೀನ.
ಯಾಕೋ?
ಎಲ್ಲ ಹೋಗಿ ಮಾಡ್ರಿ ಮತ್ತೆ.
ಏ ಅವ ನಾವು ಬರ್ಲ, ನೀ ಇಬ್ರ ಬರ್ರಿ. ಹಾ
ಏ ಏನ್ ಮಾತಾಡ್ತ ನೀವ ಚಂದ್ರಿ?
ಏ ಶಿರ್ಷ, ನಿನಗ ಏನಾಗ್ಯದ ನಿನ್ನ ಬಾಯ ಮಣ್ಣು? ಯಾಕೆ ಹಿಂಗ್ ಮಾತಾಡಕತ್ತಿ? ಮನಿ ಮರ್ಯಾದೆ ಕಳಿಬೇಕತ್ತೇನೋ? ಗೆಳತಿ ಬಂದಾಳ ನನ್ ಗೆಳತಿ.
ಹ್ಮ್
ಶಿರ್ಷು ಯಪ್ಪ ಕರ್ಕೊಂಡು ಹೋಗಿ ಹೊಲ ನೋಡ್ಕೊಂಬರ.
ಹ್ಮ್
ಹಾ ಹ್ಮ್ ಕರ್ಕೊಂಬರ್ಲ್ಯಾ?
ಹ್ಮ್ ಕರ್ಕೊಂಬೋಗ. ಹ್ಮ್
ನನ್ ಚಂದಪ್ಪ ಕರ್ಕೊಂಬರ್ಲಿ.
ಜಲ್ದಿ ಬಾ, ಹೋಗ್ ಬರ್ರಿ.
ಹ್ಮ್ ಹ್ಮ್
ನಾ ಯಾಕ್ರಿ ಸುಮ್ಮನೆ
ಬ್ಯಾರೇನೆ ಐತಾಳ ನಿಂದು.
ಹೋಗ್ ಹೋಗು ಬಾ, ಹೋಗು
ಆ ಅಲ್ಲ ಮಗಳ, ನಿಂದೇನೋ ಬ್ಯಾರೆ ನಡ್ದೈತಾಳ. ಕಂಡು ಹಿಡ್ದ ಹಿಡಿತೀನಿ.
ಬಾ ಈಗ ಬಾ.
ಯಾರ ಮಗಳ? ನಿನ್ನ ಮಗನ.
ಹ್ಞೂ ನನ್ನ ಮಗ ಈಗ ಬಾ.
ನಾ ಯಾಕೆ ಬಟ್ ಸರಿ ನಡಿ, ನಾ ಅವನ ಜೊತೆ ಬರ್ತೀನಿ ಹೋಗ್ ನೀ.
ಹೋಗ ಬರ್ಲ ತೋಟಕ್ಕ ಹೋಗ್. ಹ್ಮ್ ನಡಿ.
ಹೋಗ್ತೀನಿ ಹೋಗ್, ನೀ ಹೋಗು ನಡಿ. ಹ್ಮ್
ಹಾ.
ಹೋಗಿ ತೋಟ ನೋಡ್ಕೊಂಡು ಬರಮ್, ನಿನಗೂ ಜರ ಮನ್ಸಿಗೆ ಸಮಾಧಾನ. ಶಿರ್ಷ ಕರ್ಕೊಂಡ್ ನಡಿಯಪ್ಪ.
ಬಾ. ಹ್ಮ್.
ಇದು ರೀ ಬಿಸಿಲು ಹತ್ತದ ಛತ್ರಿ ಹಿಡಿಲ್ಲ ಏನ್ರಿ?
ಏಯ್ ಮುಚ್ಕೊಂಡ್ ನಡಿ ಅಲ್ಲೇ ನಡಿ ಸುಮ್ಮ. ಎಲ್ಲಿ ಛತ್ರಿ ಹಿಡಿತಾನು ಪವಿ? ಈಚೆ ಕಡೆ ತೆಂಗಿನ ತೋಟ ಆಯ್ತಲ್ಲ, ಇದು ನಮ್ಮ ದೊಡ್ಡ ಮಾವಂದು.
ನೀವು ಮದ್ವೆ ಆದ್ರೆ ಈ ಹೊಲ ನಿಮ್ದ ರೀ, ನನ್ ಮದ್ವೆ ಆದ್ರೆ.
ಲೇ ಲೇ ಯಾಕೋ ಸೋಮ್ ಕುಂದ್ರು, ನನಗೆ ಗೆಳತಿ ಬಂದಾಳ, ಅವನ ತೋಟ ತೋರಿಸ್ತೀನಿ, ಯಾಕೆ ಸುಮ್ಮನೆ ಒದರಾಡಕತ್ತಿ?
ಏನಿಲ್ಲ.
ಅದು ಮ್ಯಾಗಿನ ಹೊಲ ಆಯ್ತಲ್ಲ, ಅದು ಅಚ್ಚ ಕಡೆ ಕಬ್ಬಚ್ಚಾರಲ್ಲ, ಅದು ನಮ್ಮ ದೊಡ್ಡ ಮಾವಂದು. ಅವ್ರು ತಿರ್ಕೊಂಡ್ ಬಳಕ ಅದು ನನ್ನ ಪಾಲಿಗೆ ಬಂದ. ಹ್ಮ್ ಅಚ್ಚ ಕಡೆ ಹಿಂದಿನ ನೋಡಿದ್ರಲ್ಲ, ಅದು ದೊಡ್ಡ ಹೊಲ.
ಯವ್ವ, ನಿನ್ ಗೆಳತಿಗೆ ಊಟ ಮಾಡ್ಸಿ ಇಲ್ಲ?
ಇಲ್ಲಿ ಹೊಲ್ದಾಗ ಬಂದ್ ಮಾಡಿಸ್ತೆ, ಅಲ್ಲೇ ತತ್ತಿ ಒಣಗಿ ಮಾಡಿಸಿ ಊಟ ಮಾಡಿಸಿ ಕರ್ಕೊಂಬಂದಿನಿ. ಅದು ಎರಡು ತತ್ತಿ ಉಳ್ದಿದ್ದು ಗಬ ಗಬ ನುಂಗ್ ಬಿಟ್ಟೆ ನಾನು. ನಿನ್ನ ಬಾಯಾಗ ಮಣ್ಣು ಅಡ್ಡ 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 ಬರ್ತಾನ.
ಯವ್ಬಿ ಯವ್ವ, ನನಗೆ ಹೊಲ್ದಾಗ ಕೆಲ್ಸ ಹೆಂಗ್ ಮಾಡ್ತಾ ಗೊತ್ತಿಲ್ಲಲ್ಬಿ.
ಹ್ಮ್ ಅದು ನಿನ್ನೆ ಕೂಲಿ ಹೆಣ್ಮಕ್ಳು ಬಂದಿದ್ರಲ್ಲ, ಅವ್ರೆಲ್ಲ ಇಲ್ಲೇ ಕೆಲಸ ಮಾಡಿ ಹೋಗ್ಯಾರ, ಹುಲ್ಲದು ಚೆಲ್ಲಿ ಹೋಗ್ಯಾರ.
ಹ್ಮ್ ಹ್ಮ್
ನೀ ಅವಾಗ ಅವಾಗ ಈ ಕಡೆ ಬರಾಕ್ ಹೋಗ್ಬೇಡ.
ಯವ್ವ, ನನ್ ಹೊಲ್ದಾಗ ಕೆಲ್ಸ ಮಾಡೋದು ಗೊತ್ತಿಲ್ಲವ.
ಹ್ಮ್ ಓ ಅದು ಬಿಡು ಹೋಲಿ, ಈ ಕಡೆ ಬರಾಕ್ ಹೋಗ್ ಬಾಳ ಜೀವ ಇಟ್ಕೊಂಡ್ ಕೂತಿನ.
ಯಾಕವ್ವ? ಹ್ಮ್
ನೀ ಹಾವ ಪಾವ ಬರ್ತಾವ, ಹಾವ ಪಾವ ಬರ್ತಾವ, ಈ ಕಡೆ ಬರಾಕ್ ಹೋಗ್ಬೇಡಪ್ಪ.
ಹ್ಮ್ ಹ್ಮ್ ಯವ್ವ ಬರಂಗಿಲ್ಲ ಯವ್ವ ಇಲ್ಲಿ.
ದೊಡ್ಡ ದೊಡ್ಡ ಹಾವ ಬುಸುಕ್ ಅಂತೇಳಿ ಬಂದು ತೊಡಿಗಿಡಿ ಹಿಡುದು ಅಂದ್ರೆ
ಹ್ಮ್ ಯವ್ವ ತೊಡಿ ಹಿಡಿತಾವಂದ್ರ ಒಲ್ಲೆವ್ವ ಯವ್ವ.
ಹಾ ಬಾಳ ಶಾಣೆ ಅಪ್ಪ ನೀ, ಬಂಗಾರದಂತ ಮಗ ನೀ.
ಹ್ಮ್ ಹ್ಞೂ ಯವ್ವ.
ಬಾರೆ ಬಡೇ ಹೊಲ ಕಡೆ ಬರ್ತಾನ.
ಹಾ ಏ ಬಿಡು, ನಾನು ಹೆಂಡತಿ ನೋಡ್ದ ಬಿಡು.
ಅಕ್ಕಿ ಏನ್ ನೋಡ್ತಾಳ? ಸುಮ್ ನಿಂದ್ರಿಲ್ಲಿ.
ಏ ಪವಿ ಬಿಡು, ಹೇಳ್ದ ಕೇಳು.
ನಾ ಹೇಳಿದ್ದೇನ್ ಮಾಡಿದ್ದಿ?
ಏನು
ನಾ ಹೇಳಿದ್ದೇನ್ ಮಾಡಿದಿ?
ಏನ್ ಹೇಳಿದ್ನಿ?
ನೀ ನಿನ್ ಹೆಂಡತಿನ್ ಬಿಟ್ಟು ನನ್ ಜೋಡಿ ಬರ್ತೀನಿಲ್ಲ ಅಷ್ಟೇ.
ಆ ನನ್ ಚಂದ್ರ ಬಿಟ್ಟು ಬರ್ಬೇಕು ನನ್ ಜೊತೆ? ಏ ಆಗಲ್ಲ.
ಹೌದು, ಇಲ್ಲಿ ಕೇಳಿಸ್ಕೊ, ನೀ ಜಾಸ್ತಿ ಹಾರಾಡಿದಿ ಅಂತ ನೋಡ್, ಮತ್ ನಿನ್ ಹೆಂಡತಿ ಮುಂದೆ ಹೇಳ್ತ ನೋಡ.
ಏ ನೋಡು ಪವಿ, ಸುಮ್ಮನೆ ತಲೆ ನನಗೆ ಹೋಗಿ ಹೋಗ್ತೀನ.
ಅಲ್ ಸೂರ್ಯ, ನಿನ್ ಸಲುವಾಗಿ ನನ್ ಜೀವನನ ಹಾಳ್ ಮಾಡ್ಕೊಂಡೇನಿ. ನೀ ಬರ್ತಿ ಇವತ್ತೆಲ್ಲ ನಾಳೆ ಬರ್ತಿ ಅಂದಿಕ್ರ ನಾ ಲಗ್ನನೂ ಆಗ್ಲಿಲ್ಲ. ನೀ ಬಂದಿ, ನಿನ್ ನೆನಪ್ದಾಗ ನನ್ನ ಜೀವನ ಎಲ್ಲಾ ಕಳಾಕತ್ತೀನಿ. ಈಗ ಹಿಂಗ್ ಮೋಸ ಮಾಡ್ಬೇಡ ನಂಗ.
ಏ ಆಗಲ್ಲ, ನನ್ನ ನನ್ನ ಚಂದ್ರ ನನ್ನ ಮ್ಯಾಗ ಬಾ ಜೀವ, ಆಗಲ್ಲ ನೋಡು.
ಚಂದ್ರಿ, ನಿನ್ ಲಗ್ನ ಆಗೋಕ್ಕಿಂತ ಮುಂಚೆ ಆಕಿ ನಂಗೆ ಗೆಳತಿ ಅದಾಳ. ನನಗ ಆಗ್ತಾ ಇಲ್ಲ ಅಂತ ತ್ರಾಸ, ನಿನ್ಗೆ ಎಂತ ತ್ರಾಸ ಹೋದ ಹೇಳತೀನಲ್ಲ, ನನ್ ಜೋಡಿ ಬರ್ತಿಲ್ಲ ಅಷ್ಟೇ.
ನೋಡು. ಏ ಆಗಲ್ಲ ನೋಡು.
ನೀ ಏನಾರ ಬರಕ್ ಆಗಲ್ಲ ಅಂತಂದೆ ಅಂದ್ರ ನಾ ನಿನ್ನಂತಿ ಸುಮ್ಮನೆ ಬಿಡಂಗಿಲ್ಲ.
ಹಾ
ನಿನ್ ಮ್ಯಾಲ್ ಕೇಸ್ ಹಾಕ್ತೀನಿ, ನಂಗ್ ಮೋಸ ಮಾಡಿದನ ಅಂತ. ಇದ್ನ ಹೋಗಿ ನೀನ್ ಹೆಂಡತಿ ಮುಂದೆ ಹೇಳ್ತೀನಿ, ಮತ್ತೆ ನಿಮ್ಮ ಮಾವನ್ ಮುಂದೆ ಎಲ್ಲಾರ ಮುಂದೆ ಇಡೀ ಊರ್ ಮುಂದೆ ಟಾಮ್ ಟಾಮ್ ಮಾಡಿಸ್ತೀನಿ.
ಏ
ನೀ ನನ್ ಜೋಡಿ ಬಂದಿ ಚಲೋ ಆತ. ನಾ ಹೇಳ್ದಂಗ್ ಕೇಳಿದಿ ನಿನ್ ಬಾಯ ಪಜ್ಜಿ ತಿಳಿತೈತಿ. ಇಲ್ಲ ಅಂತಂದ್ರ ನಾ ಏನ್ ಮಾಡ್ತಾನ ನಂಗ ಗೊತ್ತಿಲ್ಲ.
ಏ ಬ್ಯಾಡ ಬ್ಯಾಡ, ನನ್ನ ಹೆಂಡತಿಗೆ ಹೇಳ್ಬೇಡ.
ನಾ ಹೇಳ್ದಂಗ್ ಕೇಳ್ತಿಲ್ಲ?
ನನ್ನ ಹೆಂಡತಿಗೆ ಹೇಳಿದ್ರೆ ಮತ್ತೆ ನಮ್ಮ ಮಾವ ಗೊತ್ತಾಗಿ ನಮ್ಮ ಮಾವ. ಏ ಬೇಡ ಬೇಡ.
ನಾ ಹೇಳ್ದಂಗ್ ಕೇಳ್ತಿಲ್ಲ? ಹೇಳ, ನಾ ಹೇಳ್ದಂಗ್ ಕೇಳ್ತಿಲ್ಲ?
ಹ್ಮ್ ಆಯ್ತು, ನನ್ನ ಹೆಂಡತಿಗೆ ಹೇಳ್ಬಾರ್ದು ನೋಡು.
ನಿನ್ ಹೆಂಡತಿ ಹೇಳಲ್ಲ, ಯಾರ್ದು ಹೇಳಲ್ಲ, ಆದ್ರ ನೀ ನಾ ಹೇಳ್ದಂಗ್ ಕೇಳ್ಬೇಕು.
ನೀ ಹೇಳ್ದಂಗೆ ಕೇಳ್ಬೇಕಾ?
ಹ್ಮ್
ಹ್ಮ್ ಆಯ್ತು.
ಆಯ್ತಾ? ಈಗ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ನನ್ ಜೋಡಿ ಬರ್ಬೇಕು ನೀ. ನೀ ನನ್ನ ಲಗ್ನ ಆಗ್ಬೇಕ, ನಿನ್ ಹೆಂಡತಿಗೆ ಡಿವೋರ್ಸ್ ಕೊಡ್ಬೇಕ.
ಡಿವೋರ್ಸಾ?
ಹ್ಮ್.
ಏ ಡಿವೋರ್ಸ್ ಗಿವೋರ್ಸ್ ಆಗಲ್ಲ.
ಇಲ್ಲ ಅಂದ್ರೆ ನೀ ನಂಗ್ ಮೋಸ ಮಾಡಿ ಅಂತ ನಿನ್ ಹೆಂಡತಿ ಮುಂದೆ ಹೇಳ್ತೀನಿ, ಇಡೀ ಊರ ನನ್ ಮುಂದೆ ಹೇಳ್ತೀನಿ, ನಿನ್ ಮರ್ಯಾದೆ ತೆಗಿತೀನಿ.
ಏ ಏ ಹಂಗ ಮಾಡಿ ಮತ್ತ ಆರಾಮಾಗಿ ಮಾಡಬೇಡ ಬರೇ ಊರಾಗ.
ಊರಾಗ ಮರ್ಯಾದೆ ಇಲ್ಲ ಅಂತಂದ್ರ ನನ್ನ ಮೋಸ ಮಾಡೋದ್ ಅರ್ಥ ಆಗ್ಲಿಲ್ಲ ನಿನಗ? ನಿನ್ ಸಲುವಾಗ ನಾ ಎಷ್ಟೆಲ್ಲ ಕನ್ಸ್ಕೊಂಡಿದ್ನಲ್ಲೋ, ಕೇಳ್ದ ಕೇಳ್ದ ಬಂದಿ ಫೋನ್ ಸ್ವಿಚ್ ಆಫ್ ಇಟ್ಟಿ, ನನ್ ನನ್ ಪಾಡಿಗೆ ಬಿಟ್ಟೆ ಬಿಟ್ಟಿ.
ಏ
ನಂಗ ಅದೆಲ್ಲ ಗೊತ್ತಿಲ್ಲ, ನೀ ನನಗ್ ಬೇಕ್.
ನೋಡು, ನಮ್ಮ ಮಾವ ಆಸ್ತಿ ಕೊಟ್ಟಂತ ಲಗ್ನ ಆಗಿನಿ, ನೀ ಬಿಟ್ಟು ಬಾ ಅಂತಂದ್ರೆ ಏನು?
ಆಸ್ತಿ ಸಲುವಾಗಿ ನನ್ನ ಬಿಟ್ಟಿ.
ಹ್ಞೂ ಮತ್ತೆ ಐದು ತೊಲಿ ಬಂಗಾರ ಹಾಕ್ಯಾರ.
ಆಯ್ತು, ನೀ ಬಂಗಾರ ನೋಡ್ತೀಯ, ನೀನ್ ಮರ್ಯಾದೆ ನೋಡ್ತೀನಿ, ನೀನ್ ಹೇಳ್ಬಿಡಿ. ಹೇಳ ಈಗಿಂದೀಗ ನೀನ್ ಹೆಂಡತಿ ಮುಂದೆ ಹೇಳ್ಬೇಕ ಬಾ.
ಹ್ಮ್ ಹೇ ಬೇಡ ಬೇಡ ಬೇಡ, ನನ್ನ ಮಾತು ಕೇಳು, ಬೇಡ, ನೀ ಸುಮ್ಮ ಸೀದಾ ಊರಿಗೆ ಹೋಗು.
ಬಾ ಹೇಳ್ತೀನಿ ಬಾ. ಇಲ್ಲ, ನೀ ನನ್ ಮಾತ್ ಕೇಳ್ಬೇಕ.
ನನ್ನ ಮದುವೆ ಆಗೈತಿ, ಹೇಳಿ ಕೇಳು.
ನನಗ ಅದೆಲ್ಲ ಗೊತ್ತಿಲ್ಲ, ನಿನ್ ಸಲುವಾಗಿ ನನ್ ಜೀವನ ಹಾಳಾಗೈತಿ. ಅದನ್ನ ಯಾರ್ ತಂದ್ ಕೊಡ್ತಾರ? ಯಾರ್ ತಂದ್ ಕೊಡ್ತಾರ?
ಆಯ್ತು ಆಯ್ತು, ಅವಾಜ್ ಮಾಡಬೇಡ, ಮತ್ ಮಣಗ ಮತ್ತ.
ಬರ್ಲಿ ಆಕಿ, ಹೇಳ್ತೀನಿ ಆಕಿ ಮುಂದ.
ಏ ಬೇಡ ಬೇಡ, ಅಕ್ಕಿ ಮುಂದೆ ಹೇಳ್ಬೇಡ. ಅವ್ರಪ್ಪ ಬಾಳ ಡೇಂಜರ್ ಮೊದ್ಲೇ ಮೊದ್ಲೇ ಆಸ್ತಿ ಕೊಟ್ಟು ಲಗ್ನ ಮಾಡ್ಯಾನ, ಆಮೇಲೆ ನಾನು ಇಡೋದಿಲ್ಲ ಅವ.
ನನಗದೆಲ್ಲ ಗೊತ್ತಿಲ್ಲ, ನನ್ ಮಾತ್ ನೀ ಕೇಳ್ತಿಲ್ಲ.
ಹ್ಮ್ ಆಯ್ತು ತಗೋ, ನೀ ಹೇಳೋದ್ ಕೇಳ್ತೀನಿ. ನಾನು ಹೆಂಡತಿಗೆ ಒಂದ್ ಗೊತ್ತಾಗ್ಬಾರ್ದ ಮತ್ತೆ ಹೇಳ್ತೀನಿ ನೋಡು.
ಹಿಂಗೆ ಇದ್ದಿ ಭಾಳ ಚಲೋ ಆತ.
ಯಪ್ಪ, ನಮ್ ಹುಡ್ಗಿ ಕೈ ಹಿಡ್ಕೊಂಡ್ ನೀ ಏನ್ ಮಾಡತ್ತಿಲ್ಲಿ?
ಏ ಇಲ್ಲ, ಅಲ್ಲಿ ನೀರು ಹೋಗ್ಯಾವ ನೋಡತ್ತೀನಿ, ಕಬ್ಬನ್ಯಾಗ ನೀರ್ ಹೊಂಟ ನೋಡತ್ತೀನಿ.
ಆ ಕಬ್ನ್ಯಾಗ ನೀರ್ ಹೊಂಟ್ರೆ ನೀ ಒಬ್ನ ನೋಡ್ಬೇಕು, ನಮ್ ಹುಡ್ಗಿನ ಯಾಕೆ ನಡೆಸ್ಕೊಂಡ್ ನಿಂತು?
ಇಲ್ಪ ಇಲ್ಲಿ ನೀರ್ ಹೊಂಟ ನೋಡ್ದೆ, ಬಾ ಬಾ ಹೋಗುಂ ಬಾ, ಪಾಠ ತೋರಿಸ್ತೀನಿ ಬಾ.
ಹಾ ಸಿರ್ಸು, ಅಲ್ಲಿ ಮಮ್ಮಿ ಕರೆತ ಹೋಗಿಲ್ಲಿ.
ನನ್ ಕೈ ಹಿಡ್ಕೊರಿ, ನಮ್ಮ ಅಪ್ಪನ ನಂದ್ ಹಿಡ್ಕೊರಿ.
ಅಲ್ಲಿ ಮಮ್ಮಿ ಕರೆತ ಹೋಗು, ಮಮ್ಮಿ ಕರೆತ ಹೋಗು.
ಯಪ್ಪ ನನ್ ಕೈ
ಏ ಹಿಡ್ಕೋ ಹಿಡ್ಕೋ, ಬಾರಲೇ ಮಗನ. ನೀರ್ ಬಿಡ ನೋಡ ಬಂದಿನಿ ನೋಡ, ಆದಿಲ್ಲ ನಿನ್ಗ. ಹಿಂದೆ ಬಂದ ಮಗ ಓಡಿ.
ಕಬ್ಬೆಲ್ಲ ಎತ್ತರ ಆಗ್ಯದ, ಎಕಡೆ ಅದನು ಎಕಡೆ ಇಲ್ಲೋ. ಶಿರ್ಸು, ಹಾ ಶಿರ್ಸು ಶಿರ್ಸು ಲೇ ಶಿರ್ಷ, ಎಲ್ಲಿ ಹೋದ್ರು ಮೂರು ಮಂದಿ? ಪವಿ ಎಲ್ಲಿ ಹೋದ್ರು? ಎಲ್ಲಿ ಹೋಗಿದೆ?
ಹಾ ಇಲ್ಲ ಚಂದ್ರಿ, ಅಲ್ಲಿ
ನೀರ್ ನೀರ್ ಬಿಡತ್ತಿ, ನೀರ್ ಬಿಡೋದು ಅದ ಆಗ್ಯದ ನೋಡ್ದೆ.
ನೋಡಿದ್ರಿ?
ಹ್ಮ್ ಹ್ಮ್ ನಡ್ರಿ.
ಹ್ಮ್ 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 ಕಬ್ಬು ಎತ್ತರ ಆಗ್ಯದ. ಮೊದಲೇ ಹಾವ ಪಾವ ಬಹಳ ಅಂಜಿಕ್ ಬರ್ತಾನ ನನಗೆ ಈ ಕಡೆ ಹೊಲಗಳ ಕಡೆ ಬರ್ಬೇಕಂದ್ರೆ.
ಏ ನೀ ಯಾಕೆ ಬರ್ತೀನಿ, ನಾ ಬರ್ತೀನಿ.
ಹ್ಮ್ ಪಯ್ಯ,
ಹ್ಮ್
ಹಾ ಹಾ ಚಂದ ಐತಿ.
ಇದೇನು ನಮ್ ತೋಟ. ಹ್ಮ್ ಒಟ್ಟು ಕಬ್ಬ ಐತೆ ಅಲ್ಲಿ, ಎಲ್ಲಿ ತನ ನೋಡ್ತಿ ಅಲ್ಲಿ ತನ ಕಬ್ಬ ಅದ. ಬಾಳ ಹೋದ್ ಸಲ ಐದ್ನೂರು ಟನ್ ಆಗಿತ್ತು, ಈ ಸಲ ಏಟ್ ಆತನ.
ಬಾ. ಇಲ್ಲಿಂದ ಬಿಜಾಪುರ ಮಟ್ಟ ಬರೇ ಕಬ್ಬರಿ
ಹ್ಮ್
ಹೌದೇನ್?
ನಮ್ದರಿ
ನಮ್ದೇ ಅದೆಲ್ಲ.
ಒಂಜರ ಹೆಚ್ಚಿಗೆ ಐತೇನೋ, ಏನ್ ಸಾಕೈತಲ್ಲ ನಿನ್ನ ಕಾಲಾಗ?
ನಮ್ದರಿ ಎಲ್ಲ.
ಸಣ್ಣವನ ಏನ್ ಮನ್ಸಿಗೆ ಹಚ್ಕೋಬೇಡ. ಹ್ಮ್
ಹಾ ಇಲ್ಲ, ನೀನು ನನ್ ಮಗ ಇದ್ದಂಗ
ಮನ್ಸಿಗೆ ಹಚ್ಕೋಬ್ಯಾಡ್ರಿ ಸಣ್ಣ
ಏ ಬಾಲ ಈ ಕಡೆ
ಹೇಳಪ್ಪ.
ಹ್ಮ್
ಯವ್ವ ಮಗ ಅಂತೂ.
ಹಂಗೆ ಸಣ್ಣ ಸಣ್ಣ ಐತೆ ಎಲ್ಲ, ಬಟ್ಟೆ ಹಾಕು ಇರ್ಲಿ.
ನನ್ ಮಗ ಅಲ್ಲ ನೀ.
ಏ ಯಾಕ್ಲೆ
ರೀ ರೀ ನಡ್ರಿ, ನನಗೆ ಹಸುವಾಗ್ಯದ.
ಹೊಸೈತಾ?
ಹಾ ಪವಿ ಹಸುವಾಗ್ಯದ, ನಡ್ರಿ ನಡ್ರಿ ಮನೆ ಕಡೆ ಹೋಗಮ್ ನಡ್ರಿ
ಹಾ ನಂಗೂ ಹಸುವಾಗೈತಿ.
ಬರ್ರಿ.
ನಡ್ರಿ ನಡ್ರಿ
ಹಾ ಬನ್ನಿ.
ನಡ್ರಿ ಹೋಗಮ್ ನಡ್ರಿ.
ಶಿರ್ಷ, ನಿಮ್ಮ ಅಪ್ಪ ಎಲ್ಲನಪ್ಪ?
ಹಾ, ನನ್ಗೇನ್ ಗೊತ್ತೇವ?
ಏನ್ ಗೊತ್ತಂದ್ರೆ ಏನ್ ನೋಡ್ತೀವೋ? ಏನ್ ನೋಡ್ತೀನಿ ಮನಿ ಮುಂದೆ ಏನ್ ನೋಡ್ತಿ?
ಏನುಂಟು ಈಗ ಸಿರಿ ಎತ್ಕೊಂಡೆ?
ನಾ ಒಂಜಾರ ಇದಕ್ಕ ಪಿನ್ ಹೋಗ್ಯದತ್ತ ಹಾಕಿಸ್ಕೊಂಡ್ ಬರ್ತೀನಿ.
ಹ್ಮ್
ರಾತ್ರಿಗೆ ಅದು ಇಡ್ಲಿ ಮಾಡ್ಬೇಕಂತೇಳಿ ಹಿಟ್ ಹಾಕಿದ್ದೆ, ಯಾಕ ಗುರ್ರಕ್ ಅಂದ್ಬಿಡ್ತದು.
ಹ್ಮ್ ಅದಕ್ಕ ಅಪ್ಪ ಒಳಗ್ ಕುಂತಾನ ನೋಡ, ಅವ್ನ್ ಕಳಸು.
ಹ್ಮ್ ಅದಕ್ಕಲೆ. ಹ್ಮ್ ಇಲ್ಲ, ಒಳಗಿಲ್ಲ,
ಮನ್ಯಾಗಿಲ್ಲನ?
ಮನ್ಯಾಗ ಇಲ್ಲೋ, ಅದಕ್ಕಲೆ ನಾನೇ ಹೋಗಿ ಬರ್ತೀನಿ. ಒಂಜರ ಊರಾಗ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಇಲ್ಲ, ಅದ ನಿನ್ ಗೆಳತಿ ಜೊತೆ ಓಡಿಗೆನ ನೋಡಿಲ್ಲ.
ಏನಿಲ್ಲ ಹೋಗ್ತೀವ ಬಂಗಾರದಂತ ನನ್ನ ಗಂಡಗ.
ಯಾಕ?
ಅಯ್ಯೋ ದೇವ್ರಿ, ಎಂತ ಮಾತಾಡ್ತೀವೋ ಹುಚ್ಚ.
ಹ್ಮ್
ದೇವ್ರಂತ ಗಂಡಗ ಅಂತವೆಲ್ಲ ಹೇಳಕ್ ಹೋಗ್ಬೇಡ.
ಇನ್ನು ಚಂದಾಗ ಮುದ್ದಾಗಿ ಸಾಕಿತ್ತಂದ್ರೆ ಎಟ್ಟಿರ್ತಿದ್ದೆ ನಿಂದು.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಹ್ಮ್ ನನಗ ಎಲ್ಲ ತಂದು ಕೊಟ್ಟನು. ಅಂತವನಿಗೆ ನೀ ಏನು ಅಲ್ಲಕ್ ಹೋಗ್ಬೇಡ. ನನ್ನ ಮ್ಯಾಲ ಪಂಚ ಪ್ರಾಣಿ ಇಟ್ಟನು. ಹ್ಮ್ ಹ್ಮ್ ಹೌದು ಹೌದು, ನೀ ಹಿಂಗೆಲ್ಲ ಮಾತಾಡಿ ನನ್ನ ಬಲಿ ಮರ್ಯಾದೆ ಕಳ್ಕೊಳಕತ್ತೀನಿ.
ಒಂದಲ್ಲ ಒಂದ್ ದಿನ ಬತ್ತಿ ಇರ್ತಾ ನೋಡಿ, ಯೋಚನೆ ಮಾತಾಡು.
ಹ್ಮ್ ಉಣ್ಣಾಕ ಉಣ್ಣಾಕ ಏನದ?
ಉಣ್ಣಾಕೇನಿಟ್ಟಿ? ಹ್ಮ್
ಶಗುನಿ ಶಗುನಿ, ಓ ಉಣ್ಣು ಹೋಗು.
ಮುಂಚಿನ ಹೋಗು.
ಹ್ಮ್ ನಾನೇ ಮಿಕ್ಸರ್ ರಿಪೇರಿ ಮಾಡ್ಕೊಳಕ್ ಹೊಂಟೀನಿ. ಹ್ಮ್ ಉಣ್ಣಾಕ್ ಹೋತಾನಂತ ಉಣ್ಣಾಕ.
ಬರೇ ಬಡಿತಾಳ ಬರೇ.
ಹ್ಮ್.
ಮ್ಯಾಲ ಏನಾರ ಹೋಗಿರ್ಬೋದು ನೋಡುತ್ತೀರಿ.
ನನ್ನ ಹಳಿಲವರು ಮನಿಗೆ ಬಂದಾಳೋ ನೋವನ, ಈಗ ಓಡೋಗಿ ಲಗ್ನ ಆಗಮಲ್ಲತ್ತಾಳ ನೋವನ. ನನ್ನ ಚಂದ್ರಿಗೆ ಏನ್ ಹೇಳ್ಬೇಕು ಏನಿಲ್ಲ, ಆಕಿ ಗೊತ್ತಾದ್ರ ಆಮೇಲೆ ರಪ್ಪ ನನ್ನ ಹಣೆ ಬರ ಚಂದಿಲ್ಲ ಅವನವನ. ಓಡೋಗಿ ಲಗ್ನ ಆಗ್ಬೇಕಾ? ಇದು ಆಸ್ತಿ ಗಿಸ್ತಿ ಎಲ್ಲ ಐತಲ್ಲಿ ಬಂಗಾರ ಅವು ಎಲ್ಲ ಹೋತಲ್ಲ. ಇದು ಏನ್ ಮಾಡ್ಬೇಕು ನೋವನ.
ಎಲ್ಲಿ ಹೋದ ಇವ? ಹಾ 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 ಹಾ, ಇಲ್ಲಿ ಕುಂತಾನ ಇವ? ಏನ್ ಮಾಡ್ತೀನಿ?
ಏ ಹಿಂಗೆ ಸುಮ್ ಕೂತೀನಿ ಬಂದು.
ಇಲ್ಲೇ ಕುಂತಿ?
ಹಾ
ಇಂತ ದೊಡ್ಡ ಮನಿ ಕಟ್ಸಾನಲ್ಲ ನಿನ್ನ ಮಾವ, ಆರಾಮ್ ಕುಂದ್ರಬೇಕಿಲ್ ಕುರ್ಚಿ ಹಾಕೊಂಡ್ ಮುಂದ ಕುಡಬೇಕ್.
ಹ್ಮ್
ಯಾಕೆ ಹಿಂಗ ಅಡ್ಯಾಡತ್ತಿ?
ಏ ಸುಮ್ಮ ಕೂತೀನಿ, ಗಾಳಿ ಭಾಳ ಗಾಳಿ ಅದಲ್ಲಿ.
ಓಹೋ, ಅಲ್ಲಿ ಅಂಗಳದಾಗ ಭಾರಿ ಗಾಳಿ ಐತಲ್ಪ, ಇಲ್ಲೇ ಬಂದ್ ಅಡ್ಕೊಂಡ್ ಇಲ್ಲಿ ಕುಂತಿ.
ಹೌದು, ಯಾವ ಹೋತಿ ಊರಿಗೆ?
ನಾ ಯಾಕೆ ಹೋಗ್ಬೇಕ?
ಹಾ
ನಿನ್ನ ಕರ್ಕೊಂಡನ ಹೋಗ್ತೀನಿ.
ನಾನು ಕರ್ಕೊಂಡು ಹೋತೆ?
ನೀ ಬರ್ತಿಲ್ಲ ಅಷ್ಟೇ.
ಹ್ಮ್ ಬರ್ತೀನಿ ಅಂತ ಹೇಳಿಲ್ಲ, ಮತ್ತೆ ಚಂತ ಕೇಳ್ತೇನು.
ನಡಿ ಹೋಗುಮ.
ಈಗ
ನಿನ್ ಹೆಂಡ್ತಿ ಮನ್ಯಾಗಿಲ್ಲ, ಹೋಗು ನಡಿ.
ಎಲ್ಲಿ ಹೋಗಳ ಹಾಳ ಚಂದ್ರಿ ಮನ್ಯಾಗ ಹಾಳಾಕಿ?
ಇಲ್ಲ, ನಾನ್ ನೋಡ್ಕೊಂಡ್ ಬಂದೀನಿ, ಇಡೀ ಮನಿ ಎಲ್ಲ ಹುಡ್ಕ್ಯಾಡಿದೆ, ನಿನ್ ಹೆಂಡತಿ ಕಾಣ್ಲಿಲ್ಲ, ನೀನು ಕಾಣ್ಲಿಲ್ಲ. ಎಲ್ಲಾರ ಆಕಿ ಜೋಡಿ ಡಿಂಗರ್ ಬಿಲ್ಲಿ ಅಂತ ಕರ ಅಡ್ಯಾಡ್ಕೊ ಅನ್ಕೊಂಡೆ ನಾನು. ಅದಕ್ಕೆ ಹುಡ್ಕ್ಯಾಡ್ಕೊಂಡ್ ಬಂದೀನಿ ನಿನ್ನ ಇಲ್ಲಿ.
ಇಲ್ಲಿ ತಣ್ಣ ಗಾಳಿ ಐತಿ, ಎಲ್ಲಿ ಹೋತಿ?
ಈ ಗಾಳಿ ನನ್ ಜೀವನಕ್ಕ ಬಿರ್ಗಾಳಿ ಅಭಿಷೇ ಅಂತ.
ಹ್ಮ್
ಈ ಗಾಳಿ ತಗೊಂಡ್ ಏನ್ ಮಾಡ್ಲಿ ನಾನು? ಸರಳ ಬರ್ತೀಯ, ನಿಮ್ಮ ಮಾವ ವಿಡಿಯೋ ಕಾಲ್ ಮಾಡ್ಬೇಕು.
ಏ ಮಾಡ ಮಾಡ್ಬೇಡ.
ಮತ್ ನಿನ್ ಹೆಂಡತಿಗೂ ಲೈವ್ ತೋರಿಸ್ತೀನಿ ನೋಡ್ ಮತ್ತ.
ಏ ಹಂಗ್ ಮಾಡಂಗಿ ಮತ್ತೆ ಬೇಡ. ನಡಿ ಬರ್ತೀನಿ ನಡಿ, ಬ್ಯಾಗ್ ತಗೊಂಡಿ ಬರ್ತೀನಿ.
ಬಾ ಮತ್ತ. ನಡಿ. ಹೆಂಗೆ ಹೇಳಿದ್ರೆ ಬರಂಗಿಲ್ಲ, ಬಾ ಬಾರೋ.
ಬರ್ತೀನಿ ನಡಿ.
ನಡಿ ಮೊದಲು ನೀ ನಡಿ, ಮೊದಲು ಬ್ಯಾಕ್ ಪ್ಯಾಕ್ ನಡಿ.
ನನ್ನ ಮಾತು ಕೇಳಿ ನಡಿ ಬರ್ತೀನಿ.
ನಡಿ ಅಂತ ಹೇಳಿದೆ ನಿನಗ. ಎಷ್ಟ್ ಹಾರಾಡ್ತೀನಿ ನಿನ್ ನಿನ್ ಹೆಂಡತಿ ಏನ್ ಹೇಳ್ತಾನ ಮತ್ತ, ಸುಮ್ ನಡಿ. ಹೇ ಬಾ ಪಟ್ನ, ಯಾರು ಇಲ್ಲ ಬಾ.
ನನ್ನ ಮಾತು ಕೇಳ ಬೇಡ,
ಹಿಡ್ಕೋ ಬ್ಯಾಗ್ ತಗೋ ಪಟ್ನ, ಪಟ್ನ ಬ್ಯಾಗ್ ಹಾಕೋ.
ಕೇಳ ಮಾತು ಬೇಡ ಕೇಳು. ಏ ಪವಿ, ನನ್ನ ಮಾತು ಕೇಳ ಬೇಡ
ಬರ್ತೀಯ ಇಲ್ಲ ಮುಚ್ಕೊಂಡ, ಇಲ್ಲ ಊರ್ ಮನೆ ಕುಡಿಸ್ಲು.
ನಡಿ.
ಬಾ ಮತ್ತ.
ಯಾ ಬೇಡ.
ಏ ಬಾರೋ ಬಾ, ನಿನ್ನ ಅವ್ನ್ ಬಿಟ್ಟ ಬಾ.